ಇವತ್ತು ನಾವೇನು ನಮ್ಮ ನಗರಸಭೆ ಶಿಡ್ಲಘಟ್ಟ ತ್ಯಾಜ್ಯ ಘಟಕನ ನಮ್ಮೂರು ಶಿಡ್ಲಘಟ್ಟ ಮಧ್ಯೆ ಮಾಡಿದ್ದಾರೆ. ನಮಗೆ ದುರಂತ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ವರ್ಷಕ್ಕೆ ಮೂರ್ನಾಲ್ಕು ಬಾರಿ ಬೆಂಕಿ ಅವಘಡ ಆಗ್ತಾಯಿದೆ. ಈಗ ಹನ್ನೊಂದು ದಿವಸ ಆಗಿದೆ ಬೆಂಕಿ ಅವಘಡ ಆಗಿ, ಇದುವರೆಗೂ ಅದನ್ನು ಆರ್ಸೋಕ್ಕಾಗ್ತಾಯಿಲ್ಲ. ಯಾವಾಗ ಫೈರ್ ಇಂಜನ್ ಒಂದೆರಡು ಬರ್ತದೆ, ಹೊರಟೋಗ್ತದೆ. ಇವತ್ತು ಅದರಲ್ಲಿ ತ್ಯಾಜ್ಯ ಶಿಡ್ಲಘಟ್ಟದಲ್ಲಿ ತ್ಯಾಜ್ಯ ತಂದು ಸುಮಾರು ಲಕ್ಷಾಂತರ ಲೋಡು ಇವತ್ತು ಅದರಲ್ಲಿದೆ. ಅದರಲ್ಲಿ ಐವತ್ತು ಅರವತ್ತು ಸಾವಿರ ಲೋಡು ಬರೀ ಪ್ಲಾಸ್ಟಿಕ್ ಪೇಪರನ್ನೇ ಬಿದ್ದಿದೆ. ಅದರಲ್ಲಿ ಅಂಟ್ಕೊಂಡಿದ್ದ ತಕ್ಷಣವೇ ಅದನ್ನು ಆರ್ಸೋಕ್ಕೂ ಕಷ್ಟ ಆಗ್ತಾಯಿದೆ. ಈ ನಾಯಿಗಳ ಹಾವಳಿ, ಈ ನೊಣಗಳ ಹಾವಳಿ ತುಂಬ ಆಗ್ತಾಯಿದೆ ಸರ್. ನಮ್ಮ ಕೂಗಳತೆ ದೂರದಲ್ಲಿ ನಾ ತ್ಯಾಜ್ಯ ಘಟಕ ಇರೋದ್ರಿಂದ ಇವತ್ತು ನಮ್ಮ ಹಳ್ಳಿ ಬೆಳ್ಳುಟಿ, ಹಿತ್ತಲಹಳ್ಳಿ, ಬೋದಗೂರು ಸುತ್ತಮುತ್ತ ಊರುಗಳಿಗೆ ಹತ್ತಿರ ಇರೋಂಥದ್ದು. ಇವತ್ತು ನಾವು ರೇಷ್ಮೆ ಮೇಲೇ ಆದ ಅವಲಂಬನ ಆಗಿ ಅದನ್ನು ಜೀವನ ಮಾಡಿ ಊಟ ಮಾಡ್ತಾಯಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಏನಿವತ್ತು ಬೆಂಕಿ ಹೊಗೆ ಬರ್ತಾಯಿದೆ, ಇವತ್ತು ಬೆಳೆಗಳಿಗೆ ತುಂಬ ಮಾರಕವಾಗ್ತಾಯಿದೆ. ಇವತ್ತು ರೇಷ್ಮೆ ಬೆಳೆಗೆ ಒಳ್ಳೆಯ ವಾತಾವರಣ, ಹವಾಗುಣ, ಒಂದು ಗಾಳಿ ಬೇಕಾಗ್ತದೆ. ಅಂಥದ್ರಲ್ಲಿ ಬರೀ ರೇ ಈ ಕೆ ಇದ್ರದ್ದು ನಗರ ತ್ಯಾಜ್ಯದು ಕೆಟ್ಟ ಗಾಳಿ ಬಂದು ಇವತ್ತು ಬೆಳೆಗಳು ತುಂಬ ಸಂಪೂರ್ಣವಾಗಿ ನಾವು ಸಫಲರಾಗ್ತಾ ಇದ್ದೀವಿ. ಕೂಡಲೇ ಎಚ್ಚೆಚ್ಕೊಂಡು ನಗರಸಭೆಯವರು ಇದನ್ನು ಎಚ್ಚೆಚ್ಕೊಂಡು ಸ್ಥಳಾಂತರ ಮಾಡಬೇಕಾಗ್ತದೆ. ಪ್ರತಿ ಸರ್ ಬರ್ತಾರೆ ಸರ್, ನಾವು ಹೋಗಿ ಕಂಪ್ಲೇಂಟ್ ಮಾಡಿದಾಗ ಬರ್ತಾರೆ, ಒಂದೆರಡು ಫೈರ್ ಇಂಜನ್ ಬರ್ತಾರೆ, ಆರ್ಸೋಕ್ಕಾಗಲ್ಲ, ಹೊರ್ಟೋಗ್ತಾರೆ.
ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಿಲ್ವಾ ಸರ್?
ನಾವು ಯಾವಾಗಲೂ ಅಲ್ಲಿ ಕಾತಿರೋಕ್ಕಾಗ್ತಾ ಇಲ್ಲ. ನಾವು ಇದನ್ನು ಏನೇ ಒಂದು ಬೇಗ ಪರಿಹಾರ ಆಗಬೇಕು ಅಂತೇಳಿ ನಾವು ಡಿ ಸಿ ಸಾಹೇಬ್ರಿಗೆ ನಮ್ಮ
ಮತ್ತೆ ಹೊಗೆ ಯಾವ ಥರ ಬರುತ್ತೆ? ವಾಹನಗಳು ಯಾವ ಥರ ಒಂದು ಪರದಾಡ್ತಾರೆ ಸರ್ ಹೊಗೆಯಲ್ಲಿ?
ಸರ್ ಸರ್ ಇದ್ರದ್ದು ಹೊಗೆಯಲ್ಲಿ ತುಂಬ ದಟ್ಟವಾಗಿ ಬರ್ತದೆ ಸರ್. ನೈಟ್ ಬಂದಾಗ ಏನೂ ರೋಡ್ ಗೊತ್ತಾಗಲ್ಲ. ಕೂ ಪಕ್ಕದಲ್ಲೇ ಹೊಸಕೋಟೆ ಬೆಂಗಳೂರು
ಹೈವೇ ಇರೋದು.
ಹೈವೇ ರಸ್ತೆ ಇದೆ. ನೂರಾರು ನಾಯಿಗಳು ಸಡನ್ನಾಗಿ ಬರ್ತದೆ. ಹೊಗೆ ಇದರಿಂದ ಕಾಣಿಸ್ದೆ ಸುಮಾರು ಆಕ್ಸಿಡೆಂಟ್ಗಳಾಗಿ ಸುಮಾರು ಜನ ಕೈ ಕಾಲುಗಳು ಮುರ್ಕೊಂಡಂಥ ಪರಿಸ್ಥಿತಿಗಳು ಬರ್ತದೆ. ನಾವು ಇದನ್ನು ಕೂಡಲೇ ಸ್ಥಳಾಂತರ ಮಾಡದೇ ಇದ್ದ ಪಕ್ಷದಲ್ಲಿ ನಾವಂತೂ ಊರುಗಳಲ್ಲಿ ಊರನ್ನು ನಾವು ಬಿಡಬೇಕಾಗ್ತದೆ ಅನ್ನೊಂದು ಮಟ್ಟಕ್ಕೆ ಆಗ್ತಾಯಿದೆ. ತೋಟಗಳ ಸುತ್ತಮುತ್ತ ಮನೆಗಳವ್ರು ಯಾರು ಊಟ ಮಾಡೋಕ್ಕಾಗಲ್ಲ, ಸಾವಿರಾರು ನೊಣಗಳು ಮನೆಗಳಿಗೆ ನುಗ್ತಾ ಇದೆ. ನಾಯಿ ನಾಯಿಗಳ ಹಾವಳಿ ಅಂತೂ ತುಂಬ ಆಗ್ತಾಯಿದೆ. ಕೂಡಲೇ ನಗರಸಭೆ ಆಯುಕ್ತರು, ನಮ್ಮ ತಹಸೀಲ್ದಾರ್ ಅವರವರು, ನಮ್ಮ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡು ಇದನ್ನು ಸ್ಥಳಾಂತರಕ್ಕೆ ಮಾಡಬೇಕು. ನಾವು ಯಾವಾಗ ಕೇಳಿದ್ರೂ ನಾವು ಇದನ್ನು ಸಗ್ರಿಗೇಷನ್ ಮಾಡ್ತೀವಿ, ಸಪ್ರೇಟ್ ಮಾಡ್ತೀವಿ, ಕಸ ವಿಲೇವಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಹದಿನೈದು ವರ್ಷದಿಂದ ಇದುವರೆಗೂ ಮಾಡಲಿಲ್ಲ, ಬರೀ ಹೇಳಲಿಕ್ಕೆ ಆಶ್ವಾಸನೆ ಕೊಡ್ತಾರೆ. ಇದನ್ನು ಸ್ಥಳಾಂತರ ಮಾಡೋದಕ್ಕೆ ಎಲ್ಲಿ ನಮ್ಮ ಇದ್ರ ಹತ್ರ ತಾತಹಳ್ಳಿ ಹತ್ರ ಮಾಡಿದ್ವಿ, ಇಪ್ಪತ್ತೆರಡು ಎಕರೆ ಗುರ್ಸಿದ್ವಿ ಅಂತ ಹೇಳ್ತಾರೆ. ಇದುವರೆಗೂ ಏನು ಮಾಡಿದ್ರೆ ಗೊತ್ತಿಲ್ಲ. ಕೂಡಲೇ ಎಚ್ಚೆಚ್ಕೊಂಡು ನಮ್ಮ ಟಿ ವಿ ಮಾಧ್ಯಮದವರು ಮುಖಾಂತರ ನಮಗೆ ಪರಿಹಾರ ಸಿಗಲಿ ಅಂತೇಳಿ ಕೇಳ್ತಾ ಇದ್ವಿ.